ಸಿದ್ದರಾಮಯ್ಯನವರ ಕಾರ್ ಮೇಲೆ ಮೊಟ್ಟೆ ಎಸೆತ ಪ್ರಕರಣ ಏನಿತ್ತು ಕೊಡಗಿನಲ್ಲಿ, ಆ ಪ್ರಕರಣದಲ್ಲಿ ಈಗ ಹೊಸದಾಗಿ ಒಂದಿಷ್ಟು ಬೆಳವಣಿಗೆ ಆಗಿದೆ, ಟ್ವಿಸ್ಟ್ ಸಿಕ್ಕಿದೆ. ಮೊಟ್ಟೆ ಎಸೆದಿದ್ದು ಬಿಜೆಪಿಯವರು ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಆದ್ರೆ ಬಿಜೆಪಿಯವರು ನಿನ್ನೆಯಿಂದ ಇದನ್ನ ತಳ್ಳಿ ಹಾಕ್ತಾನೆ ಬಂದಿದ್ದಾರೆ. ಇದರ ನಡುವೆ ಮೊಟ್ಟೆ ಎಸೆದಂತಹ ಆ ಸಂಪತ್ ಯಾರು ಎಂಬ ಬಗ್ಗೆ ಈಗ ಶೋಧ ನಡೆದಿತ್ತು. ಸೋಮವಾರಪೇಟೆಯ ಸಂಪತ್ ಎರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನ ಸೇರ್ಪಡೆಗೊಂಡಿದ್ರು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಬಿಜೆಪಿ ಶಾಸಕ ಅಪ್ಪಚ್ಚುರಂಜನ್ ಜೊತೆಗೆ ಸಂಪತ್ ಇದ್ದಂತಹ ಫೋಟೋ ವೈರಲ್ ಆಗಿತ್ತು. ಬಂಧಿತ ಸಂಪತ್ಗೆ ಅಪ್ಪಚ್ಚುರಂಜನ್ ಜಾಮೀನು ಕೂಡ ಕೊಡಿಸಿದ್ರು. ಆದ್ರೂ ಆತ ನಮ್ಮವನಲ್ಲ ಅಂತ ಮಡಿಕೇರಿ ಶಾಸಕ ಪ್ರತಿಪಾದಿಸಿದ್ದಾರೆ. ಅವರ ಜೊತೆಗಿರುವಂತಹ ಅನೇಕ ಫೋಟೋಗಳೆಲ್ಲವೂ ಕೂಡ ಹರಿದಾಡಿವೆ. ಆರೋಪಿ ಸಂಪತ್ ಕೂಡ ವಿಡಿಯೋ ಬಿಡುಗಡೆ ಮಾಡಿ ನಾನು ಕಾಂಗ್ರೆಸ್ಸಿಗ, ಅದಕ್ಕೂ ಮೊದಲು ನಾನು ಹಿಂದೂ ಅಂತ ಹೇಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯರ ಹಿಂದೂ ದ್ವೇಷಿ ಹೇಳಿಕೆ ಖಂಡಿಸಿ ತಾನು ಈ ಕೆಲಸ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಈ ಆರೋಪವನ್ನ ಕಾಂಗ್ರೆಸ್ ತಳ್ಳಿ ಹಾಕಿದೆ. ಅಪ್ಪಚ್ಚುರಂಜನ್ ಸಂಪತ್ ಜೊತೆಗಿರುವಂತಹ ಮತ್ತಷ್ಟು ಫೋಟೋ ರಿಲೀಸ್ ಮಾಡಿದ್ದಾರೆ. ಆರೋಪಿ ಸಂಪತ್ ನಮ್ಮವನಲ್ಲ ಅಂತ ಪ್ರತಿಪಾದಿಸಿದೆ. ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಆಪರೇಷನ್ ಕಮಲ ಅಂದ್ರೆ ಶಾಸಕರಿಗೆ ಅಂತ ತಿಳಿದುಕೊಂಡಿದ್ವಿ, ಈಗ ಪುಂಡರಿಗೂ ಆಪರೇಷನ್ ಕಮಲ ನಡೀತಾ ಇರೋದು ಸಾಬೀತಾಗಿದೆ. ಅಪ್ಪಚ್ಚುರಂಜನ್ ರಾತ್ರೋರಾತ್ರಿ ಠಾಣೆಗೆ ಹೋಗಿ ಯಾಕ್ರಿ ಬಿಡಿಸ್ಕೊಂಡು ಬರ್ಬೇಕಾಗಿತ್ತು, ಕಾಂಗ್ರೆಸ್ಸಿಗನಂತ ಹೇಳ್ಕೊಂಡ್ರೆ ಮಾತ್ರ ಬಿಡಿಸ್ತೀವಿ, ಷರತ್ತು ವಿಧಿಸಿ ಸಂಪತ್ ಬಿಡಿಸಿದ್ರ ಅಂತ ಪ್ರಶ್ನಿಸಿದ್ದಾರೆ. ಬಿಜೆಪಿಯ ಇಂಥ ನಾಟಕಗಳೆಲ್ಲ ಹಳತಾಗಿವೆ, ಹಳದಾಗೋಗ್ಬಿಟ್ಟಿದೆ ಇದೆಲ್ಲ. ಮೊಟ್ಟೆ ಎಸೆದವ ಕಾಂಗ್ರೆಸ್ಸಿಗವನಾಗಿದ್ರೆ ಮೊದಲು ಜೈಲಿಗೆ ಕಳಿಸಿ, ನಿಮ್ಗೆ ಯಾಕೆ ಆತರ ರಕ್ಷಣೆ ಉಸಾಬರಿ ಅಂತ ಬಿಜೆಪಿಯನ್ನು ಕೇಳಿದ್ದಾರೆ. ಕರೆಕ್ಟ್ ಅದು. ಇತ್ತ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡ್ತಾ, ಇಂತಹ ಟೂಲ್ ಕಿಟ್ ಇನ್ನೆಷ್ಟಿವೆ, ನಿಮ್ಮ ಕಾರ್ಯಕರ್ತನ ಕೃತ್ಯವನ್ನ ನಮ್ಮ ತಲೆಗೆ ಕಟ್ತೀರಾ ಅಂತ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ಮಧ್ಯೆ ಗೃಹ ಸಚಿವರ ಮೇಲೆ ಮೊಟ್ಟೆ ಎಸಿತೀವಿ ಅಂತ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದ ಕಾಂಗ್ರೆಸ್ ಮತ್ತು ಶ್ರೀರಾಮಸೇನೆಯ ಇಬ್ಬರನ್ನ ಶಿವಮೊಗ್ಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಬಂದು ನಾನು ಜಿ ವಿ ಜಿ ಫಾಲೋ ಕಾಂಗ್ರೆಸ್. ಜಿ ವಿ ಜಿ ಅವರು ಜೆ ಡಿ ಎಸ್ ಅಲ್ಲಿ ಇದ್ರು, ನಾನು ಜೆ ಡಿ ಎಸ್ ಅಲ್ಲಿ ಇದ್ದೆ. ಈಗ ಜಿ ಜಿ ವಿ ಜಿ ಅವರು ಕಾಂಗ್ರೆಸ್ ಬಂದಿದ್ರು, ಕಾಂಗ್ರೆಸ್ ಬಂದಿದ್ರು. ತಮ್ಮ ಕೊಡಗಿನವ್ರ ಬಗ್ಗೆ ಅವಹೇಳನ ಹೇಳಿಕೆ, ಕೊಡಗಿನವರು ದನದ ಮಾಂಸ ತಿಂತಾರೆ, ನಂಗೆ ಅದು ಖುಷಿ ಆಗಿಲ್ಲ. ನಾನು ಹಿಂದೂ, ಹಿಂದೂಗಳ ಬಳಿಗೆ ಕೆಟ್ಟ ರೀತಿ ಅವ್ರದ್ದು ನನಗೆ ಖುಷಿಯಾಗಿಲ್ಲ. ಆದ್ರಿಂದ ನಾನು ಮೊಟ್ಟ ಅಪ್ಪಚ್ಚುರಂಜನ್ ಅವರು ನಿಂತಿರೋ ಫೋಟೋ ಅಂತೇಳಿ ಹಿಂದೂ ಕಾರ್ಯಕ್ರಮಕ್ಕೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು, ಆಗ ಒಂದು ಫೋಟೋ ತೆಗೆಸಿ.
ಅವನು ನನಗೆ ಗೊತ್ತಾಗಿಲೇ ಅವನು ಈ ಫೋಟೋದಲ್ಲಿ ನೋಡಿ ಅವನು ಶಾಲನ್ನು ಹಾಕ್ಕೊಂಡಿದ್ದಾನೆ. ಅದು ನಾನು ಕೇಳಿದೆ, ನಮ್ಮ ಕಾರ್ಯಕರ್ತರು ಕೇಳಿದೆ, ಯಾವಾಗಪ್ಪ ಇವನು ಸಾಲ ಹಾಕ್ಸ್ಕೊಂಡಿದ್ದಾನೆ ಅಂತ. ಅದು ರಾಮನವಮಿ ಮೇಲೆ ಹಾಕಿದ್ದು ಅಂತ ಹೇಳಿದರು. ಯಾವುದೇ ಕಾಲೇಜು ಕಾರ್ಯಕ್ರಮ ಇರಲಿ, ಯಾವುದೋ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಫೋಟೋ ತಗೊಳ್ತಾರೆ. ಆದರೆ ನನಗೂ ಅವನಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ಸಿದ್ದರಾಮಯ್ಯ ಅವರ ಕಾರಿಗೆ ಮೊಟ್ಟೆಯಿಂದ ಹೊಡೆದು ಇದನ್ನು ಬಿಜೆಪಿ ತಲೆ ಕಟ್ತೀರಾ? ಈ ತರ ಎಷ್ಟು ಟೂಲ್ ಕಿಟ್ಗಳಿದಾವೆ ನಿಮ್ಮ ಹತ್ರ? ಈ ತರ ಷಡ್ಯಂತ್ರಗಳನ್ನು ಎಷ್ಟು ಮಾಡಿದಿರಿ ನೀವು? ನಾವ್ ಯಾರಿಗೂ ಕೂಡ ಪ್ರತ್ಯೇಕವಾಗಿ ಜಾಮೀನು ಕೊಟ್ಟಿಲ್ಲ. ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ರು, ಎಲ್ಲ ಕಾರ್ ಬಿಜೆಪಿ ಅವರು ಹೊಡೆದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಜಾಮೀನು ಕೊಟ್ಟಿದ್ದೇವೆ. ಇವ್ರು ಯಾರಿಗೂ ಜಾಮೀನು ಕೊಟ್ಟಿಲ್ಲ ನಾವು.
ಸೊ ನಿಮಗೆ ಆ ಫೋಟೋಗಳ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ಯಾರು ಏನು ಎತ್ತ ಅಂತ ಹೇಳಿ. ಸಂಪತ್, ಈ ಸಂಪತ್ ಅನ್ನೋರು ಬಿಜೆಪಿಯವರು, ಜೆ ಡಿ ಎಸ್ನವರು, ಕಾಂಗ್ರೆಸ್ನವರು. ಹ್ಮ್ ಯಾಕೆ ಅಂತಂದ್ರೆ ಸಂಪತ್ ಅವರೇ ಹೇಳ್ಕೊಳ್ಳೋ ರೀತಿಯಲ್ಲಿ ನಾನು ಮುಂಚೆ ಜೆ ಡಿ ಎಸ್ನಲ್ಲಿದ್ದೆ, ಆಮೇಲೆ ಕಾಂಗ್ರೆಸ್ನಲ್ಲಿದ್ದೆ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು. ಅವರು ಬಿಜೆಪಿಯಲ್ಲಿರೋರು ಈ ಫೋಟೋನೇ ಸಾಕ್ಷಿ ನೋಡಿ ಅಂತ ಹೇಳಿ ಬಿಜೆಪಿ ನಾಯಕರ ಜೊತೆಗಿರುವಂಥ ಫೋಟೋಗಳನ್ನ, ಹಿಂದೂ ಸಂಘಟನೆಗಳ ಜೊತೆಗಿರುವಂಥ ಫೋಟೋವನ್ನ, ಆರ್ ಎಸ್ ಎಸ್ ಜೊತೆಗಿರುವಂಥ ಫೋಟೋವನ್ನ ಇವೆಲ್ಲ ಹಾಕಿದ್ದಾರೆ. ಇವೆಲ್ಲವೂ ಕೂಡ ಈಗ ಕಾಣಿಸ್ಕೊಳ್ತಾ ಇದೆ. ಬಟ್ ಅವರು ಯಾವ ಪಕ್ಷಕ್ಕೆ ಸೇರಿದಾರೋ ಆ ಪಕ್ಷ ಈ ಪಕ್ಷ ಸೇರ್ಕೊಳ್ಳ, ಇವ್ರ ಮೇಲೆ ಅವ್ರ ಎಲಿಗೇಷನ್, ಅವ್ರ ಮೇಲೆ ಇವ್ರ ಎಲಿಗೇಷನ್. ಬಟ್ ಆ ಆರೋಪಿ ಮೊಟ್ಟೆ ಎಸೆದಿರೋದು ತಪ್ಪು. ಸೊ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಆ ಶಿಕ್ಷೆ ಆಗಬೇಕು. ಅದ್ರ ಬಗ್ಗೆ ಒಬ್ರು ಮಾತಾಡಲ್ಲ, ಅವ್ರ ಪಾರ್ಟಿಯವರು ಇವ್ರ ಪಾರ್ಟಿಯವರು. ಹಾಗಿದ್ದಾಗ ಅವ್ರು ಕಾಂಗ್ರೆಸ್ನವ್ರು ಆಗಿರೋದಾಗಿದ್ದಿದ್ರೆ ಯಾಕೆ ಹೋಗಿ ಅವರಿಗೆ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬರ್ಬೇಕಾಗಿತ್ತು ಅನ್ನುವಂಥ ಒಂದು ಪ್ರಶ್ನೆ. ಸಹಜವಾಗಿ ಪ್ರಶ್ನೆ ಬರ್ತಿದ್ದಕ್ಕೆ ಏನು ಉತ್ತರ ಕೊಡ್ತಾರೆ? ಅದಕ್ಕೆ ಅವತ್ತು ಕೇಳಿಸ್ಕೊಳ್ತಾ ಇದ್ದೆ ನಾನು ಮಡಿಕೇರಿಯ ವಿಚಾರದಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೆ, ಅವ್ರು ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ರು, ಇವತ್ತೇ ಕಾಣಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ. ಈ ಮಾತನ್ನ ಆಡ್ಬೇಕಾದ್ರೆ ಸಂಪತ್ ಅವರು ಆ ಮಾತೆಲ್ಲ ಆದ ನಂತರ ಅವ್ರು ಇಮಿಡಿಯೇಟ್ ಆಗಿ ಬಂದು ಪೊಲೀಸರವ್ರನ್ನ ಕರ್ಕೊಂಡು ಹೋಗ್ತಾರೆ. ಬಟ್ ಅವ್ರು ಬೇಲಲ್ಲಿ ನಿನ್ನೆ ಬಿಡುಗಡೆ ಆಗಿದ್ರಾ ಆಗಿಲ್ವಾ, ಇದು ಮತ್ತೊಂದು ರೀತಿಯಾದಂಥ ಚರ್ಚೆಗೆ ಎಡೆ ಮಾಡಿ ಕೊಡುತ್ತೆ. ಗೊತ್ತಿಲ್ಲ ಇದು ಇನ್ನು ಯಾವ್ಯಾವ ಸ್ವರೂಪವನ್ನ ಪಡ್ಕೊಂಡು ಹೋಗುತ್ತೆ ಅಂತ ಹೇಳಿ. ಯಾಕಂದ್ರೆ ಒಂದು ಇನ್ನೊಂದು ಮಾತನ್ನ ಕೇಳ್ತಾ ಇದ್ದೆ, ಯಾಕೆ ಹಿಂಗಾಗಿರ್ಬಾರ್ದು ಅಂತ ಹೇಳ್ತಾ ಇದ್ರು ಬಿಜೆಪಿಯವರು. ನಲ್ಪಾಡವರು ಕಾರ್ಗಳನ್ನ ಅವರು ಕಾರ್ಯಕರ್ತರದ್ದೇ ಕಾರನ್ನ ತಂದು ನಿಲ್ಲಿಸ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಇದು ನಮ್ಮ ಆಕ್ರೋಶ ಅಂತ ಹೇಳ್ತಾ ಇದ್ರು. ಅವ್ರದ್ದೇ ಕಾರನ್ನ ತಂದ್ಬಿಟ್ಟು, ಯಾವುದೋ ಒಂದು ಹಳೇ ಇಪ್ಪತ್ತು ವರ್ಷದ ಕಾರನ್ನ ತಂದ್ಬಿಟ್ಟು ಇಲ್ಲೂ ಯಾಕೆ ಹಂಗೆ ಆಗಿರ್ಬಾರ್ದು ಅಂತ ಅಲ್ಲೂ ಕೇಳ್ತಾ ಇದ್ದಾರೆ. ಏನು ಬೇಕಾದ್ರೂ ಆಗ್ಬೋದು ರಾಜಕೀಯದಲ್ಲಿ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು. ಬಟ್ ಯಾಕೆ ಹೀಗೆ ಆಯ್ತು ಅನ್ನೋದನ್ನ ಯಾರು ಮಾತನಾಡೋದಿಲ್ಲ, ಎಲ್ಲಿ ಯಾಕೆ ಈ ಕಾರಣ ಆಯ್ತು ಅನ್ನೋದನ್ನ ಯಾರು ಮಾತನಾಡೋದಿಲ್ಲ. ಚುನಾವಣೆ ವರ್ಷ ಇದೆ, ಇದೇ ರೀತಿ ಮುಂದುವರಿತಾ ಇರುತ್ತೆ. ಮೊಟ್ಟೆ ಎಲ್ಲೆಲ್ಲಿ ಹೋಗುತ್ತೋ, ಯಾವ್ಯಾವ ಕತೆ ಬರುತ್ತೋ, ಒಂದು ಮೊಟ್ಟೆಯ ಕಥೆ ರಾಜಕೀಯದಲ್ಲಿ ಹೊಸ ಟ್ಯಾಗ್ ಲೈನ್ ಇದು. ಇನ್ನು ಮುಂದೆ ಹೋಗೋಣ. ಇದಕ್ಕೆ ಸಾವರ್ಕರ್ ಅವರ ವಿರೋಧಿ ಹೇಳಿಕೆ ನೀಡುತ್ತಾ ಇರುವ ಕಾರಣ ಮಾಜಿ ಸಿಎಂ ಸಿದ್ದರಾಮಯ್ಯನವರಿಗೆ ಜೀವ ಬೆದರಿಕೆ ಇದೆ ಎಂಬ ಆರೋಪ ಕೇಳಿ ಬಂದಿತ್ತು. ಸೊ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. ಮಾಜಿ ಸಿಎಂ ಸಿದ್ದರಾಮಯ್ಯನವರು ಭಾಗವಹಿಸುವಂತಹ ಕಾರ್ಯಕ್ರಮಗಳಿಗೆ ಭದ್ರತೆಯನ್ನ ಈಗ ಹೆಚ್ಚಳ ಮಾಡಿದೆ. ಅಲ್ಲದೆ ಸಿದ್ದರಾಮಯ್ಯನವರು ಹೋಗುವಂತಹ ಪ್ರದೇಶಗಳಲ್ಲಿ ಹತ್ತು ನಿಮಿಷ ಮುನ್ನವೇ ಪೆಟ್ರೋಲಿಂಗ್ ಮಾಡಲು ಸೂಚಿಸಿದೆ. ಮೊಟ್ಟೆ ಎಸೆತ, ಮುತ್ತಿಗೆ ಮುನ್ಸೂಚನೆ ಸಿಕ್ಕಲ್ಲಿ ಕೂಡಲೇ ಅಲರ್ಟ್ ಮಾಡಬೇಕು ಅಂತ ನಿರ್ದೇಶನವನ್ನ ಕೊಟ್ಟಿದೆ. ಈ ಭದ್ರತಾ ವ್ಯವಸ್ಥೆ ಸಿಎಂ, ಗೃಹ ಮಂತ್ರಿಗೂ ಕೂಡ ಇದೆ. ಆದರೆ ಸಿದ್ದರಾಮಯ್ಯನವರ ನಿವಾಸಕ್ಕೆ ಭದ್ರತೆಯನ್ನು ಹೆಚ್ಚಿಸಿಲ್ಲ, ಹೆಚ್ಚುವರಿ ಗನ್ಮ್ಯಾನ್ ಕೂಡ ಸರ್ಕಾರ ಒದಗಿಸಿಲ್ಲ. ಇನ್ನು ಶಾಸಕರ ಭವನದ ಅಪ್ಪಚ್ಚು ರಂಜನ್ ಕೊಠಡಿ ಭದ್ರತೆಗೆ ಪೊಲೀಸರನ್ನು ನಿಯೋಜಿಸಲಾಗಿದೆ. ಸಿದ್ದರಾಮಯ್ಯನವರಿಗೆ ಸರ್ಕಾರ ಭದ್ರತೆ ಹೆಚ್ಚಿಸಿರುವುದರಿಂದ ಸಮಾಧಾನ ಆಗಿದೆ ಅಂತ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ತಿಳಿಸಿದ್ದಾರೆ.
ಸಮಾಧಾನ ತಂದಿದೆ. ಯಾಕೆ ಅಂತಂತಂದರೆ ಈಗ ಬಿಜೆಪಿ ಯುವ ಮೋರ್ಚಾದವರು ಮೊಟ್ಟೆ ಎಸೆದಿದ್ದಾರೆ ಮತ್ತು ಹಿಂದುತ್ವವಾದಿ ಸಂಘಟನೆಗಳು ಏನಿದ್ದಾವೆ ಅವರ ಒಂದು ಇತಿಹಾಸ ನೋಡಿದ್ರೆ ಅವ್ರು ಯಾವಾಗಲೂ ಕೂಡ ಹಿಂಸಾಚಾರದಲ್ಲಿ ತೊಡಗಿರೋದನ್ನು ನಾವು ಕಾಣಬಹುದು. ಸೊ ಹಾಗಾಗಿ ಮುಂದೆ ಕೂಡ ಅವರು ಈ ರೀತಿ ಹಲ್ಲೆಗಳನ್ನು ನಡೆಸಬಹುದು ಅನ್ನೋ ಆತಂಕ ಇತ್ತು. ಈಗ ಭದ್ರತೆ ಹೆಚ್ಚಿರೋದು ಸ್ವಲ್ಪ ಸಮಾಧಾನ ತಂದಿದೆ.
ಬಟ್ ನಿನ್ನೆ ಒಂದು ಪ್ರಶ್ನೆ ಬಂದಿತ್ತು ಆ ವಿಚಾರದಲ್ಲಿ, ಅದಕ್ಕೆ ಇನ್ನೂ ಉತ್ತರನೇ ಕೊಡ್ಲಿಲ್ಲ ಶಾಸಕ ಯತೀಂದ್ರ ಅವರು. ನಿನ್ನೆ ಹೇಳ್ತಾ ಇದ್ದಂತ ಮಾತೇನು, ಮುಸ್ಲಿಂ ಮೂಲಭೂತವಾದಿಗಳ ಫೋಟೋವನ್ನ ಹಾಕುವಂತ ವಿಚಾರ. ಯಾರು ಮುಸ್ಲಿಂ ಮೂಲಭೂತವಾದಿಗಳು ಅನ್ನುವಂಥ ವಿಚಾರ ಹೇಳಬೇಕು. ಅದರಲ್ಲಿ ಹಿಂದೂ ಮೂಲಭೂತವಾದಿಗಳು ಯಾರು ಅಂತಂದ್ರೆ ಸಾವರ್ಕರ್ ಅನ್ನುವಂಥ ಹೆಸರನ್ನು ನೀವು ಹೇಳ್ತಾ ಇದ್ದೀರಾ ಆ ಫೋಟೋ ಹಾಕೋದಕ್ಕೋಸ್ಕರ. ಹಾಗಿದಾಗ ಮುಸ್ಲಿಂ ಮೂಲಭೂತವಾದಿಗಳು ಯಾರು ಅದು ಸ್ಪಷ್ಟಪಡಿಸ್ಬೇಕು, ಅದನ್ನ ಫೋಟೋ ಹಾಕೋದಾ ಬೇಡವಾ ಅನ್ನುವಂಥದ್ದನ್ನ ನಿನ್ನೆ ಸರ್ ಹೇಳ್ತಾ ಇದ್ರ ಆ ವಿಚಾರದಲ್ಲಿ. ಸೊ ಹಾಗಾದ್ರೆ ಸ್ಪಷ್ಟನೆಯನ್ನು ಕೊಡಬೇಕು ಮಾನ್ಯ ಶಾಸಕರಾಗಿರುವಂಥ ಯತೀಂದ್ರ ಅವರು. ಭದ್ರತೆಯನ್ನು ಹೆಚ್ಚಳ ಮಾಡಿದ್ದಾರೆ. ಆಮೇಲೆ ನಿಮ್ಮ ಸೈದ್ಧಾಂತಿಕವಾಗಿರುವಂತಹ ಹೋರಾಟಗಳು ಸೈದ್ಧಾಂತಿಕವಾಗಿರಲಿ, ಬಟ್ ಈ ರೀತಿ ಮೊಟ್ಟೆ ಎಸೆಯೋದು, ಕಲ್ಲು ಎಸೆಯೋದು ಇವೆಲ್ಲ ಸರಿಯಲ್ಲ. ಯಾವ ಪಕ್ಷಗಳಿಗೂ ಕೂಡ ಶೋಭೆ ತರೋದಿಲ್ಲ, ನಮ್ಮ ರಾಜ್ಯಕ್ಕಂತೂ ಇನ್ನೂ ಶೋಭೆ ತರೋದಿಲ್ಲ ಅದು. ದಯವಿಟ್ಟು ಇಂಥವೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬಿಡಿ. ಯಾವುದೇ ಪಕ್ಷದಲ್ಲಿರುವಂಥವ್ರು ದಯವಿಟ್ಟು ಅಂತಹ ಯೋಚನೆಗಳನ್ನು ಬಿಟ್ಟು ಹಾಕಿ. ಸೈದ್ಧಾಂತಿಕವಾಗಿ ನಿಮ್ಮ ಮಾತುಗಳೇನಿದೆ, ಮಾತಿನ ಮೂಲಕವಾಗಿ ಚಾಟಿಯನ್ನ ಬೀಸುವಂಥದ್ದಿರಬೇಕು. ಕೃತಿಯ ಕಲ್ಲು ಎಸೆಯೋದು, ಮೊಟ್ಟೆ ಎಸೆಯೋದು, ಚಪ್ಪಲಿ ಎಸೆಯೋದು ಇಂಥವುಗಳ ಮೂಲಕ ಅಲ್ಲ. ಇನ್ನು ಸಿದ್ದರಾಮೋತ್ಸವ ಬಳಿಕ ಮಡಿಕೇರಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಈಗ ಮುಂದಾಗಿದೆ. ಮೊಟ್ಟೆ ಎಸೆತ ಪ್ರಕರಣವನ್ನೇ ನೆಪವಾಗಿಸಿಕೊಂಡಂತ ಕಾಂಗ್ರೆಸ್ ಆಗಸ್ಟ್ ಇಪ್ಪತ್ತಾರಕ್ಕೆ ಮಡಿಕೇರಿ ಚಲೋಗೆ ಕರೆಯನ್ನ ಕೊಟ್ಟಿದೆ. ಕೊಡಗು ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕೋದನ್ನ ಸಿದ್ದರಾಮಯ್ಯ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ದಾರೆ. ಮೈಸೂರು ಚಾಮರಾಜನಗರದಿಂದ ಹೆಚ್ಚಿನ ಕಾರ್ಯಕರ್ತರನ್ನ ಕರೆತರುವ ಹೊಣೆಯನ್ನ ಎಚ್ ಸಿ ಮಹದೇವಪ್ಪ ಅವರು ವಹಿಸಿಕೊಂಡಿದ್ದಾರೆ. ಆದರೆ ಇದಕ್ಕೆಲ್ಲ ನಾವು ಹೆದರಲ್ಲ ಅನ್ನೋ ಮುನ್ಸೂಚನೆಯನ್ನ ಬಿಜೆಪಿ ಕೊಟ್ಟಾಗಿದೆ. ಬೇಕಾದ್ರೆ ಸಿದ್ದರಾಮಯ್ಯನವರು ಕೊಡಗಿಗೆ ಬಂದು ಚುನಾವಣೆಗೆ ನಿಲ್ಲಿ, ಡೆಪಾಸಿಟ್ ಇಲ್ಲದಂತೆ ಸೋಲಿಸಿ ಕಳಿಸ್ತೀವಿ ಅಂತ ಶಾಸಕ ಅಪ್ಪಚ್ಚು ರಂಜನ್ ಸವಾಲ್ ಹಾಕಿದ್ದಾರೆ.
ಸರ್, ಎಸ್ ಪಿ ಕಚೇರಿ ಮುತ್ತಿಗೆ, ಎಸ್ ಪಿ ಕಚೇರಿ ಮುತ್ತಿಗೆ.
ಆ ಹಾ ಇಪ್ಪತ್ತಾರನೇ ತಾರೀಕಿನ.
ಸಿದ್ದರಾಮಯ್ಯ ಬಂದರೆ ಅವರಿಗೆ ಕೆಲಸವೇ ಇದು, ಕೋಮುಗಲಭೆಯನ್ನು ಹರಡಿಸಿ ಏನಾದರೂ ಓಟ್ ತಗೊಳ್ಬೋದು ಅಂತೇಳಿ. ಅವರು ಅಲ್ಲ, ಅವರೇ ಬಂದು ನಿಂತುಕೊಳ್ಳಿ ನಿಂತ್ಕೊಳ್ಳಿ ಯುವರಾಜ್ ಪಟೇಲ್ ನಿಂತ್ಕೊಳ್ಳಿ, ಮಡಿಕೇರಿಯಲ್ಲಿ ನಿಂತ್ಕೊಳ್ಳಿ, ಈ ಸಿದ್ದರಾಮಯ್ಯನವರೇ ನಿಂತ್ಕೊಳ್ಳಿ, ಚುನಾವಣೆ ನಿಲ್ಲಿ. ಇವತ್ತು ಬಾದಾಮಿಯಲ್ಲಿ ನಿಂತು ಬರೀ ಸಾವಿರ ಓಟಲ್ಲಿ ಗೆದ್ದು ಇವತ್ತು ಹುಡುಕ್ತಾ ಇದ್ದಾರೆ ಎಲ್ಲಿ ಕಂಟೆಸ್ಟ್ ಮಾಡಬೇಕು ಅಂತ. ಯಾಕೆಂದರೆ ಅವ್ರಿಗೆ ಭಯ, ಪರಮೇಶ್ವರ್ನ ಸೋಲಿಸಿದ್ರು, ಅದರದ್ದೊಂದು ಭಯ ಇದೆ. ಎಲ್ಲರನ್ನ ಸೋಲಿಸಿ ಅವರು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳೋ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಯಾರೆಲ್ಲ ಕಾಂಪಿಟೇಟರ್ಸ್ ಅದನ್ನು ಸೋಲಿಸೋ ಕೆಲಸ ಮಾಡಿದ್ದಾರೆ. ಅದಕ್ಕೆ ಭಯ. ಈಗ ಹುಡುಕ್ತಾ ಇದ್ದಾರೆ, ಕೋಲಾರ ಹೋಗ್ಬೇಕಾ, ಎಲ್ಲಿಗೆ ಹೋಗ್ಬೇಕು ಅಂತ. ನಾನು ಅವನು ವಿನಂತಿ ಮಾಡ್ತೀನಿ, ಮಡಿಕೇರಿಯಲ್ಲೇ ಒಂದು ನಿಂತ್ಕೊಳ್ಳಿ.
ಓಕೆ, ಒಂದು ಸವಾಲ್ ಹಾಕ್ತಾ ಇದ್ದಾರೆ ಅಪ್ಪಚ್ಚು ರಂಜನ್ ಅವರು. ಸಿದ್ದರಾಮಯ್ಯನವರು ಇಲ್ಲಿ ಬಂದು ಕಂಟೆಸ್ಟ್ ಅನ್ನ ಮಾಡ್ಲಿ ಅಂತ ಹೇಳಿ. ಕಂಟೆಸ್ಟ್ ಮಾಡೋಕೆ ನೀವು ಸವಾಲೇನೋ ಹಾಕ್ತೀರಾ, ಹೌದು. ಹಂಗಿದ್ದಾಗ ಈಗ ಒಂದ್ ಕಡೆಗೆ ಅಲ್ಲೇನೋ ಮಡಿಕೇರಿ ಚಲೋ ಅಂತ ಮಾಡ್ತಾ ಇದ್ರು, ಅದು ಸವಾಲನ್ನ ಸ್ವೀಕಾರ ಮಾಡ್ಕೊಂಡೇ ಹೋಗ್ತಾ ಇದ್ರ. ಹಾಗಿದಾಗ ಮಡಿಕೇರಿ ಹೋಗಿ ಸ್ಪರ್ಧೆ ಮಾಡ್ತಾರೆ ಸಿದ್ದರಾಮಯ್ಯನವರು, ಆ ಸವಾಲನ್ನ ಸ್ವೀಕಾರ ಮಾಡಿದೆ. ಮಡಿಕೇರಿಗೆ ಬಂದು ತೋರಿಸಿ ಅನ್ನುವಂಥದ್ದು ಸವಾಲಿರೋದಾದ್ರೆ ಕಂಟೆಸ್ಟ್ ಮಾಡುವಂತ ಸವಾಲನ್ನ ಸ್ವೀಕರಿಸಕ್ಕಾಗತ್ತಾ? ಗೊತ್ತಿಲ್ಲ ನನಗೆ. ಆದ್ರೆ ಅದೇ ರೀತಿಯಾಗಿ ಅಪ್ಪಚ್ಚುರಂಜನ್ ಅವರಿಗೆ ಇನ್ನೊಬ್ರು ಕೇಳಬೇಕು, ಬನ್ನಿ ನೀವು ನಾವು ಹೇಳುವಂತ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದು ತೋರಿಸಿ, ನಿಮ್ದು ಡೆಪಾಸಿಟ್ ಉಳಿಯತ್ತಾ ಅಂತ ಯಾರಾದ್ರೂ ಕೇಳಿದ್ರೆ ಕಂಟೆಸ್ಟ್ ಮಾಡ್ತೀರಾ ನೀವು, ಸವಾಲನ್ನ ಸ್ವೀಕಾರ ಮಾಡ್ತೀರಾ ಅಪ್ಪಚ್ಚುರಂಜನ್ ಅವರೇ? ಹಂಗಾಗಲ್ಲ, ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡೋಕ್ಕೂ ಆಗೋದಿಲ್ಲ, ಎಲ್ಲ ಸವಾಲುಗಳನ್ನ ನೀವು ಕೊಡೋಕ್ಕೂ ಆಗೋದಿಲ್ಲ, ಕಷ್ಟ ಕೆಲವು ಟೈಮಲ್ಲಿ. ಇನ್ನು ಸಿದ್ದರಾಮಯ್ಯನವರ ಕಾರ್ ಮೇಲೆ ಮೊಟ್ಟೆ ಎಸೆತ ಖಂಡಿಸಿ ರಾಜ್ಯದ ವಿವಿಧೆಡೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮೈಸೂರಿನಲ್ಲಿ ಸಚಿವ ಎಸ್ ಟಿ ಸೋಮಶೇಖರ್ಗೆ ಕಪ್ಪು ಬಾವುಟವನ್ನು ಪ್ರದರ್ಶಿಸಿದರು. ಬಾಗಲಕೋಟೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚೋಕೆ ಮುಂದಾದರು, ಪೊಲೀಸರ ಜೊತೆಗೆ ವಾಗ್ಯುದ್ಧ ಆಯಿತು. ಬೆಳಗಾವಿಯಲ್ಲಿ ಮೊಟ್ಟೆ ಹಿಡಿದು ಬಿಜೆಪಿ ವಿರುದ್ಧ ಘೋಷಣೆಯನ್ನು ಕೂಗಿದ್ರು. ಹಾವೇರಿಯಲ್ಲಿ ಟೈರ್ ಸುಟ್ರು. ಧಾರವಾಡದಲ್ಲಿ ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿದ್ರು. ಈ ಕಡೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡಿ, ನಾವು ಒಂದು ಕರೆ ಕೊಟ್ರೆ ಕರೆ ಕೊಟ್ರೆ ತೊಂದರೆ ಆಗುತ್ತೆ ನೋಡಿ, ಯಾವ ಸಚಿವರು ಕೂಡ ಹೊರಗಡೆ ಓಡಾಡಕ್ ಆಗಲ್ಲ ಅಂತ ಅವರು, ನಾವು ಅಧ್ಯಕ್ಷರ ಸೂಚನೆ ಕಾಯ್ತಾ ಇದ್ದೀವಿ ಅಂತ ಮಾಜಿ ಮಂತ್ರಿ ಆಂಜನೇಯ ಹೇಳಿದ್ರು.
ಬಿಜೆಪಿ ಸರ್ಕಾರಕ್ಕೆ ಅರ್ಧ ಜ್ಞಾನೇಂದ್ರಗೆ.
ಏನ್ ನಮ್ಗೆ ಇಲ್ಲಿ ಮೊಟ್ಟೆ ಹೊಡ್ಸಕ್ಕೆ ನಮ್ಮ ಜನಕ್ಕೆ ಗೊತ್ತಿಲ್ವಾ? We don't want to do that. ಏನು ಎಲ್ಲ ಮಂತ್ರಿಗಳು ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ, ಎಲ್ಲ ಪ್ರೋಗ್ರಾಮ್ಗಳಿಗೂ ನಾಳೆ ಸಾಯಂಕಾಲ ಒಂದು ಕರೆ ಕೊಟ್ರೆ ಎಲ್ಲೂ ಒಂದು ಫಂಕ್ಷನ್ ಆಗ್ಬಿಡಲ್ಲ. ಏನ್ ನಮ್ಮ ಹುಡುಗರು ಅದಕ್ಕಿಂತ ಜಾಸ್ತಿ ನಮ್ಮ ಹತ್ರ ಇದೆ.
ಸಿದ್ದರಾಮಯ್ಯನವರು ಯಾವ ಜಿಲ್ಲೆಯಲ್ಲೂ ಕೂಡ ವಿರೋಧ ಇಲ್ಲ. ಕಾಂಗ್ರೆಸ್ಸಿಗರು ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ಕೆ ಹೋಗ್ಬೇಡ್ರಿ. ಅಧ್ಯಕ್ಷರು ಇವತ್ತು ಸ್ಪಷ್ಟವಾದ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಕರೆಯನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಅದು ಮುಂದಿನ ಕ್ರಮ ಅವ್ರು ಏನು ಹೇಳ್ತಾರೋ ಅದನ್ನು ಇವರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಓಕೆ, ಇನ್ನು ಮತ್ತೊಂದು ಕಡೆಗೆ ಪಶ್ಚಾತ್ತಾಪ ರಾಜಕೀಯವೂ ಕೂಡ ನಡೆದಿದೆ. ನಿನ್ನೆ ರಂಭಾಪುರಿ ಶ್ರೀಗಳು ಮಾತನಾಡ್ತಾ ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಪಶ್ಚಾ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದ್ರು ಅಂತ ಅನ್ನೋ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ರು. ಆದರೆ ಇದನ್ನ ಸಿದ್ದರಾಮಯ್ಯನವರು ತಳ್ಳಿ ಹಾಕಿದ್ದಾರೆ. ಪ್ರತ್ಯೇಕ ಧರ್ಮ ವಿಚಾರವಾಗಿ ಏನೆಲ್ಲ ನಡೆದಿತ್ತು ಅವತ್ತು ಅನ್ನೋದನ್ನು ವಿವರಿಸಿದೆ ಅಷ್ಟೇ, ಶ್ರೀಗಳ ಮುಂದೆ ಯಾವುದೇ ನೋವು ವ್ಯಕ್ತಪಡಿಸಿರ್ಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸ್ವಾಮೀಜಿ ಏನ್ ಹೇಳಿದ್ದಾರೋ ಗೊತ್ತಿಲ್ಲ, ನೀವೇ ವಿವಾದ ಮಾಡ್ತಾ ಇದ್ದೀರಿ ಅಂತ ಮಾಧ್ಯಮಗಳ ಮೇಲೆ ದೂರು ಬಿಟ್ರು. ಆದ್ರೆ ಸಿದ್ದರಾಮಯ್ಯನವರಿಗೆ ಈಗ ತಪ್ಪಿನ ಅರಿವಾಗಿದೆ. ಪ್ರತ್ಯೇಕ ಧರ್ಮದ ಹಿಂದೆ ಬೇರೆಯವರ ಪಾತ್ರ ಇತ್ತು ಅಂತ ಮಾಜಿ ಮಂತ್ರಿ ಶಾಮನೂರ್ ಶಿವಶಂಕರಪ್ಪ ಹೇಳಿದ್ದಾರೆ. ಸತ್ಯ ಜಗತ್ತಿಗೆ ಗೊತ್ತು ಅಂತ ಸಿಎಂ ಹೇಳಿದ್ರೆ ಸಿದ್ದರಾಮಯ್ಯನವರ ಸ್ವಭಾವ ಎಲ್ರಿಗೂ ಗೊತ್ತು ಅಂತ ಯಡಿಯೂರಪ್ಪನವರು ಜಾರ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಮಾತ್ರ ತಪ್ಪು ಮಾಡಿದ್ರೆ ಒಪ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ಅವರು ಹೇಳಿದರು.
ನಾವು ಯಾವ ಪಶ್ಚಾತ್ತಾಪನೂ ಹೇಳಿಲ್ಲ. ಸ್ವಾಮೀಜಿಗೆ ಏನ್ ನಡೀತು ಅಂತ ಹೇಳ್ದೆ. ನಮಗೆ ಧರ್ಮ ಒಡೆಯೋದು ಉದ್ದೇಶ ಇಲ್ಲ ನಮಗೆ. ಶಾಮನೂರ್ ಶಿವಶಂಕರಪ್ಪ ಒಂದು ಲೆಟರ್ ಕೊಟ್ರು, ಆಮೇಲೆ ಮಾತೆ ಮಹಾದೇವಿ ಲೆಟರ್ ಕೊಟ್ಟಿದ್ರು. ಇದ್ರ ಮೇಲೆ ಒಂದು ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ರು, ಅವ್ರು ರಿಪೋರ್ಟ್ ಕೊಟ್ರು. ಅದರಿಂದ ನಮಗೇನ್ ಧರ್ಮದ ಒಡೆಯಬೇಕು ಅನ್ನೋ ಉದ್ದೇಶ ಇಲ್ಲ.
ಯಾಕೆ ವಿವಾದ
ವಿವಾದ ಎಲ್ಲಿದೆ?
ಪಶ್ಚಾತ್ತಾಪ ಪಟ್ಟಿದ್ದಾರೆ, ಅಲ್ಲಿ ಮುಗೀತದ, ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ಮುಂಚೆನೇ ಅರಿವಾಗಿತ್ತು ಅದು, ಅವ್ರದ್ದೇನು ಪಾತ್ರ ಅಂದ್ರೆ ಗೊತ್ತಿದೆ ನಮಗೆ ಮುಂಚೆ. ಅವರೆಲ್ಲ ಬೇರೆ ಒತ್ತಡ ಹೇರಿದ್ರು, ಮಾಡಿದ್ರು ಅವರು, ಅವ್ರ ಮೇಲೆ ಬಂತು. ಅದಕ್ಕೆ ಅವ್ರು ಪಶ್ಚಾತ್ತಾಪ ಪಟ್ಟಿದ್ದಾರೆ, ಮುಗೀತದೆ ಕತೆ.
ಅದು ಅವರು ಮತ್ತು ಜಗದ್ಗುರುಗಳ ನಡುವೆ ಇರುವಂಥ ಮಾತುಕತೆ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಗೊತ್ತು ಗೊತ್ತಿಲ್ಲದ ಕಾರಣದಿಂದ ನಾನು ಏನು ಹೇಳೋದು. ಸತ್ಯ ಏನು ನಡೀತು ಆ ಸಂದರ್ಭದಲ್ಲಿ ಅಂತ ಇಡೀ ಕರ್ನಾಟಕ ಜನತೆ ಗೊತ್ತು.
ಧರ್ಮ ಒಡೆಯೋ ಕೆಲಸ ಇನ್ಮೇಲೆ ಯಾವತ್ತೂ ಮಾಡಲ್ಲ, ಪಶ್ಚಾತ್ತಾಪ ಆಗಿದೆ ನನಗೆ ಅಂತ ಹೇಳಿದ್ದಾರೆ.
ಒಳ್ಳೇದಾಯ್ತು, ಅವ್ರು ಹೇಳಿಕೆ ಸ್ವಾಗತ. ಅವ್ರ ಸ್ವಭಾವ ಏನು ನಿಮಗೂ ಗೊತ್ತಿದೆ. ನಾನ್ಯಾಕೆ ಟೀಕೆ ಮಾಡೋದು, ನಾನ್ಯಾಕೆ ಆಗ್ರಹ.
ಸಿ ಮನುಷ್ಯ ನಮ್ಮ ತಪ್ಪನ್ನ ನಾವು ಒಪ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಯಾರೇನು ದೇವರಲ್ಲ, ದೇವರು ತಪ್ಪು ಮಾಡೋದನ್ನ ಒಪ್ಕೊಂಡಿದ್ದಂತ ಇತಿಹಾಸ ಪುರಾಣಗಳೆಲ್ಲ ಇವೆ. ನಾನು ಕ್ಯಾಬಿನೆಟ್ ಅಲ್ಲಿ ಇದ್ದೆ, ವಾದ ಮಾಡಬೇಕು, ನಾವ್ ಏನ್ ಹೇಳ್ಬೇಕು ನಾವು ಹೇಳ್ದೋ. ಆವತ್ತಿನ ಸಂದರ್ಭದಲ್ಲಿ ಆಯ್ತು. ಅವ್ರು ಕ್ಷಮಾಪಣೆ ಕೇಳಿದ್ದು ನಿಜ, ಅದೇ ಬದ್ಧತೆಯಲ್ಲಿರೋದು ನಿಜ.
ನಿನ್ನೆನೆ ಸರ್ ಹೇಳ್ತಾ ಇದ್ರು, ನೋಡ್ರಪ್ಪ ಫಸ್ಟು ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೆ, ಅವ್ರ ಸ್ಟೇಟ್ಮೆಂಟ್ ಇಲ್ಲ ಅದರಲ್ಲಿ ಅಂತ ಹೇಳಿ. ಇವತ್ತು ನೋಡಿದ್ರೆ ಅವ್ರು ನಾನು ಪಶ್ಚಾತ್ತಾಪನೇ ಪಟ್ಟಿಲ್ಲ ಅದರಲ್ಲಿ, ನಾನು ಅದನ್ನು ಕೇಳೇ ಇಲ್ಲ ಅದರಲ್ಲಿ, ಏನು ನಡೀತು ಅಷ್ಟೇ ಹೇಳಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಕರೆಕ್ಟ್ ಇತ್ತು ಅದು. ಒಂದು ಪುಟ್ಟ ವಿರಾಮ, ವಿರಾಮದ ನಂತರ ಇನ್ನುಳಿದಂತಹ ಸುದ್ದಿಗಳನ್ನು ನೋಡೋಣ.